ನಮಸ್ಕಾರ, ನಾನು ಸುಳ್ಯ ರೈತ ಉತ್ಪಾದಕ ಕಂಪನಿಯ ಕಡೆಯಿಂದ ನಿರ್ದೇಶಕ ಜಯರಾಮ್ ಮುಂಡಲ್ಮನೆ ಅಂತ ಬಂದಿದ್ದೀನಿ. ಇಲ್ಲಿ ನಮ್ಮದು ರೈತರದ್ದೇ 1300 ಜನರ ರೈತರದ್ದು ಸಂಸ್ಥೆ. 4 ವರ್ಷ ಕಳೆದಿದ್ದು 5ನೇ ವರ್ಷದಲ್ಲಿದ್ದೇವೆ ನಾವು ಪ್ರಾರಂಭ ಆಗಿ. ನಮ್ಮ ಸಂಸ್ಥೆಯಲ್ಲಿ ಮಾರಾಟಕ್ಕೆ ಜೇನುತುಪ್ಪ ರೈತರಿಂದ ಕಲೆಕ್ಟ್ ಮಾಡಿ, ನಮ್ಮ ರೈತರದ್ದೇ ಶುದ್ಧ ಜೇನುತುಪ್ಪ. ಇನ್ನು ನಮ್ಮ ಸಂಸ್ಥೆ ರೈತರದ್ದೇ ಸಂಸ್ಥೆ ಕ್ಯಾಂಪ್ಕೋ ಇದೆ, ಅದರ ಚಾಕ್ಲೇಟ್ ಇದೆ. ಇನ್ನು ಕೋಕೋ ಡ್ರಿಂಕ್ ಇದೆ. ನಮ್ಮ ರೈತರದ್ದೇ ಇದು ಕಾಳುಮೆಣಸಿದೆ. ಇನ್ನು ಗೋಡಂಬಿ, ನಮ್ಮ ಊರಿದೆ ಗೋಡಂಬಿ ಇದೆ.
ಆಮೇಲೆ ಕೊಬ್ಬರಿ ಎಣ್ಣೆ.
ಇದು ವರ್ಜಿನ್ ಕೋಕೋನಟ್ ಆಯಿಲು.
ಮಂಗಳೂರು ಪ್ರಾಡಕ್ಟ್ ಇದು.
ಇದು ಮಂಗಳೂರು ಅಕ್ಕಿ ರೊಟ್ಟಿ ಅಂತೇಳಿ ರೆಡಿ ಟು ಈಟ್, ಸಾಂಬಾರಿಗೆ ಹಾಕೊಂಡು ತಿನ್ನುವಂಥದ್ದು ಇದಿದೆ.
ಚಾಕ್ಲೇಟ್ ಇದೆ, ಕಾಂಪೋಸ್ಟ್ ಚಾಕ್ಲೇಟ್.
ಕ್ಯಾಂಪ್ಕೋ ಚಾಕ್ಲೇಟ್ ಇದೆ. ಇಷ್ಟನ್ನು ನಾವಿಲ್ಲಿ ಇದು ಮಾಡ್ತಾ ಇದ್ದೇವೆ.